ನಮಸ್ಕಾರ ಸ್ನೇಹಿತರೆ, ಜಾಂಡಿಸ್ ಅಥವಾ ಕಾಮಾಲೆ ರೋಗವು ಒಂದು ಗಂಭೀರ ಆರೋಗ್ಯ ಸಮಸ್ಯೆಯಾಗಿದೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಪಡೆಯದಿದ್ದರೆ ಇದು ಜೀವಕ್ಕೆ ಅಪಾಯಕಾರಿಯಾಗಬಹುದು. ಈ ರೋಗದ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಜಾಂಡಿಸ್ ಅಂದ್ರೆ ಏನು? ಜಾಂಡಿಸ್ ಅಥವಾ ಕಾಮಾಲೆ ರೋಗವು ನಮ್ಮ ರಕ್ತದಲ್ಲಿ ಬಿಲಿರೂಬಿನ್ ಎಂಬ ಹಳದಿ ವರ್ಣದ್ರವ್ಯದ ಪ್ರಮಾಣ ಹೆಚ್ಚಾದಾಗ ಬರುತ್ತದೆ. ಈ ಬಿಲಿರೂಬಿನ್ ಹೆಚ್ಚಾದಾಗ ಕಣ್ಣುಗಳ ಬಿಳಿಭಾಗ ಮತ್ತು ಚರ್ಮ ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಈ ಕಾರಣದಿಂದಲೇ ಇದನ್ನು ಕಾಮಾಲೆ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಸಂಸ್ಕೃತದಲ್ಲಿ ಕಾಮಾಲ ಎಂದರೆ ಹಳದಿ ಬಣ್ಣ. ಜಾಂಡಿಸ್ ರೋಗದ ಲಕ್ಷಣಗಳು. ಜಾಂಡಿಸ್ ಬಂದಾಗ ಈ ಕೆಳಗಿನ ಲಕ್ಷಣಗಳು ಕಾಣಿಸಿಕೊಳ್ಳಬಹುದು. ಕಣ್ಣುಗಳು ಮತ್ತು ಚರ್ಮದ ಬಣ್ಣ ಹಳದಿಯಾಗಿ ಬದಲಾಗುವುದು, ಮೂತ್ರವು ಕಡು ಬಣ್ಣಕ್ಕೆ ತಿರುಗುವುದು, ಮಲವು ಜೇಡಿಮಣ್ಣಿನ ಬಣ್ಣಕ್ಕೆ ಬದಲಾಗುವುದು, ಜ್ವರ, ಚಳಿ ಮತ್ತು ಹೊಟ್ಟೆನೋವು, ಸಾಮಾನ್ಯಕ್ಕಿಂತ ಹೆಚ್ಚು ಸುಸ್ತು ಮತ್ತು ತೂಕ ಇಳಿಕೆ, ಚರ್ಮದ ಮೇಲೆ ತುರಿಕೆ. ಜಾಂಡಿಸ್ ಹೇಗೆ ಬರುತ್ತದೆ? ದೇಹದಲ್ಲಿ ಬಿಲಿರೂಬಿನ್ ಅನ್ನು ಸರಿಯಾಗಿ ಸಂಸ್ಕರಿಸಲು ಸಾಧ್ಯವಾಗದಿದ್ದಾಗ ಜಾಂಡಿಸ್ ಬರುತ್ತದೆ. ಈ ಪ್ರಕ್ರಿಯೆಯು ಮೂರು ಹಂತಗಳಲ್ಲಿ ನಡೆಯುತ್ತದೆ. ಪ್ರಿಯಹೆಪ್ಯಾಟಿಕ್ ಜಾಂಡಿಸ್. ನಮ್ಮ ದೇಹದಲ್ಲಿ ಹಳೆಯ ಕೆಂಪು ರಕ್ತಕಣಗಳು ವೇಗವಾಗಿ ಒಡೆದು ಹೋಗುವುದರಿಂದ ಬಿಲಿರೂಬಿನ್ ಹೆಚ್ಚಾಗಿ ಬಿಡುಗಡೆಯಾಗುತ್ತದೆ. ರಕ್ತಹೀನತೆ, ಮಲೇರಿಯಾ ಅಥವಾ ಸಿಕಲ್ ಸೆಲ್ ಅನೀಮಿಯಾದಂತಹ ಸಮಸ್ಯೆಗಳು ಇದಕ್ಕೆ ಕಾರಣವಾಗಬಹುದು. ಹೆಪ್ಯಾಟಿಕ್ ಜಾಂಡಿಸ್. ಯಕೃತ್ತು ಅಂದ್ರೆ ಲಿವರ್ ತನ್ನ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಈ ರೀತಿಯ ಜಾಂಡಿಸ್ ಬರುತ್ತದೆ. ಯಕೃತ್ತಿಗೆ ಹಾನಿಯಾದಾಗ ಬಿಲಿರೂಬಿನ್ ಅನ್ನು ಸಂಸ್ಕರಿಸಲು ಸಾಧ್ಯವಾಗುವುದಿಲ್ಲ. ಅತಿಯಾದ ಮದ್ಯಪಾನ, ಅನಾರೋಗ್ಯಕರ ಜೀವನಶೈಲಿ, ಹೆಪಟೈಟಿಸ್ ಸೋಂಕು ಇದಕ್ಕೆ ಮುಖ್ಯ ಕಾರಣಗಳಾಗಿವೆ. ಪೋಸ್ಟ್ ಹೆಪ್ಯಾಟಿಕ್ ಜಾಂಡಿಸ್. ಇದನ್ನು ಅಬ್ಸ್ಟ್ರಕ್ಟಿವ್ ಜಾಂಡಿಸ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಯಕೃತ್ತು ಸರಿಯಾಗಿಯೇ ಕಾರ್ಯನಿರ್ವಹಿಸುತ್ತಿದ್ದರೂ ಪಿತ್ತರಸ ನಾಳಗಳಲ್ಲಿ ಕಲ್ಲುಗಳು ಅಥವಾ ಗೆಡ್ಡೆಗಳಿಂದಾಗಿ ಅಡಚಣೆ ಉಂಟಾಗುತ್ತದೆ. ಇದರಿಂದಾಗಿ ಬಿಲಿರೂಬಿನ್ ಸಣ್ಣ ಕರುಳಿಗೆ ತಲುಪಲು ಸಾಧ್ಯವಾಗದೆ ರಕ್ತಕ್ಕೆ ಮರಳಿ ಸೇರಿಕೊಳ್ಳುತ್ತದೆ. ಇದರ ಜೊತೆಗೆ ನವಜಾತ ಶಿಶುಗಳಲ್ಲೂ ಕೂಡ ಜಾಂಡಿಸ್ ಕಾಣಿಸಿಕೊಳ್ಳುವುದು ಸಾಮಾನ್ಯ. ಶಿಶುಗಳ ಯಕೃತ್ತು ಸಂಪೂರ್ಣವಾಗಿ ಅಭಿವೃದ್ಧಿ ಆಗದಿರುವುದರಿಂದ ಇದಕ್ಕೆ ಪ್ರಮುಖ ಕಾರಣ. ಮದ್ಯಪಾನ ಮತ್ತು ಜಾಂಡಿಸ್. ಅತಿಯಾದ ಮದ್ಯಪಾನವು ಜಾಂಡಿಸ್ ರೋಗಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಪ್ರತಿದಿನ ಅರವತ್ತರಿಂದ ಅರವತ್ತೈದು ಮಿಲಿಲೀಟರ್ ಆಲ್ಕೋಹಾಲ್ ಸೇವಿಸುವ ವ್ಯಕ್ತಿಯಲ್ಲಿ ಆರು ತಿಂಗಳ ಒಳಗಾಗಿ ಜಾಂಡಿಸ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮದ್ಯಪಾನದಿಂದ ಯಕೃತ್ತಿನ ಜೀವಕೋಶಗಳು ಹಾನಿಗೊಳಗುತ್ತವೆ. ಇದರಿಂದ ಯಕೃತ್ತು ಬಿಲಿರೂಬಿನ್ ಅನ್ನು ಸಂಸ್ಕರಿಸಲು ವಿಫಲವಾಗುತ್ತದೆ. ಜಾಂಡಿಸ್ ಬರದಂತೆ ತಡೆಯುವುದು ಹೇಗೆ? ಆರೋಗ್ಯಕರ ಜೀವನಶೈಲಿ. ಮದ್ಯಪಾನ ಮತ್ತು ಧೂಮಪಾನವನ್ನು ಸಂಪೂರ್ಣವಾಗಿ ತ್ಯಜಿಸಿ. ನಿಯಮಿತವಾಗಿ ವ್ಯಾಯಾಮ ಮಾಡಿ. ಆಹಾರ ಪದ್ಧತಿ. ಎಣ್ಣೆಯುಕ್ತ, ಮಸಾಲಾಯುಕ್ತ ಮತ್ತು ಕರಿದ ಆಹಾರವನ್ನು ಕಡಿಮೆ ಮಾಡಿ. ಯಕೃತ್ತಿಗೆ ಪೂರಕವಾದ ಆಹಾರವನ್ನು ಸೇವಿಸಿ. ಶುದ್ಧತೆ. ಕುಡಿಯುವ ನೀರಿನ ಶುದ್ಧತೆಯ ಬಗ್ಗೆ ಗಮನಹರಿಸಿ. ವೈಯಕ್ತಿಕ ಶೌಚತೆಯನ್ನು ಕಾಪಾಡಿಕೊಳ್ಳಿ. ವ್ಯಾಕ್ಸಿನೇಷನ್. ಹೆಪಟೈಟಿಸ್ ಸೋಂಕು ತಡೆಗಟ್ಟಲು ಲಸಿಕೆಗಳನ್ನು ಪಡೆಯಿರಿ.
ಸ್ವಯಂ ಔಷಧ ಬೇಡ. ವೈದ್ಯರ ಸಲಹೆಯಿಲ್ಲದೆ ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ಳಬೇಡಿ. ಇದರಿಂದ ಯಕೃತ್ತಿಗೆ ಹಾನಿಯಾಗಬಹುದು. ಹೈಡ್ರೇಟ್ ಆಗಿರಿ. ನಿಮ್ಮ ದೇಹವನ್ನು ಯಾವಾಗಲೂ ಹೈಡ್ರೇಟ್ ಆಗಿ ಇಟ್ಟುಕೊಳ್ಳಿ. ಜಾಂಡಿಸ್ ಬಂದಾಗ ಏನು ಮಾಡಬೇಕು? ಜಾಂಡಿಸ್ನ ಯಾವುದೇ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ. ವೈದ್ಯರು ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಅಲ್ಟ್ರಾಸೌಂಡ್ ಮತ್ತು ಅಗತ್ಯವಿದ್ದರೆ ಬಯಾಪ್ಸಿ ಮೂಲಕ ರೋಗವನ್ನು ದೃಢಪಡಿಸಿ ಸರಿಯಾದ ಚಿಕಿತ್ಸೆಯನ್ನು ನೀಡುತ್ತಾರೆ. ಜಾಂಡಿಸ್ ಗುಣಮುಖವಾಗಲು ಸಾಕಷ್ಟು ನೀರು ಕುಡಿಯುವುದು, ಪೌಷ್ಟಿಕಾಂಶಯುಕ್ತ ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರ ಸೇವಿಸುವುದು ಮುಖ್ಯ. ಜಾಂಡಿಸ್ ಒಂದು ಗಂಭೀರ ಕಾಯಿಲೆಯಾಗಿದ್ದು, ಸಕಾಲ ಚಿಕಿತ್ಸೆ ಮತ್ತು ಆರೋಗ್ಯಕರ ಜೀವನಶೈಲಿಯಿಂದ ಇದನ್ನು ಗುಣಪಡಿಸಬಹುದು ಮತ್ತು ತಡೆಗಟ್ಟಬಹುದು. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಂಡು ಜಾಗೃತಿ ಮೂಡಿಸಿ. ಎಲ್ಲರೂ ಆರೋಗ್ಯದಿಂದಿರಿ.